ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಚಳಿಗಾಲದಲ್ಲಿ ತಿನ್ನಲಿಕ್ಕೆ ಸೂಕ್ತವಾಗಿರುವ ಸ್ವೀಟ್ ಕಾರ್ನ್ ಟಿಕ್ಕಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಚಳಿಗಾಲ ಬಂತು, ಸಂಜೆ ಆಗ್ತಾ ಇದ್ದ ಹಾಗೆ ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅನ್ಸುತ್ತೆ. ಏನಾದ್ರು ತುಂಬ ಈ ಎಣ್ಣೆ ಪದಾರ್ಥ, ಜಿಡ್ಡಿನ ಪದಾರ್ಥಗಳು ತಿಂದರೆ ಮಕ್ಕಳಿಗೆ ಕೆಮ್ಮು, ಗಂಟ್ಲು ನೋವಾಗುತ್ತೆ. ಏನಪ್ಪ ಮಾಡೋದು ಅನ್ನುವಂತಹ ಸಂದರ್ಭದಲ್ಲಿ ಬಹಳ ಸುಲಭವಾಗಿ ವೇಗವಾಗಿ ಆಗುವಂತಹ ಸ್ವೀಟ್ ಕಾರ್ನ್ ಟಿಕ್ಕಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಸ್ವೀಟ್ ಕಾರ್ನು ಒಂದು ಬೌಲ್ನಷ್ಟು, ಒಂದು ಆಲೂಗಡ್ಡೆ ದೊಡ್ಡದು, ಇಲ್ಲ ಸಣ್ಣದಿತ್ತಂದರೆ ಎರಡು, ಒಂದು ದೊಡ್ಡ ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ, ಹಸಿ ಖಾರದ ಪುಡಿ ಒಂದು ಚಮಚ, ಧನಿಯಾ ಪುಡಿ ಒಂದು ಚಮಚ, ಇದು ಆಪ್ಷನಲ್ಲು, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಚಮಚ ನಿಂಬೆ ರಸ, ಕಾರ್ನ್ ಫ್ಲೋರು ಎರಡರಿಂದ ಮೂರು ಚಮಚ, ಕೊತ್ತಂಬರಿ ಸೊಪ್ಪು ಮತ್ತು ಎಣ್ಣೆ. ಎಣ್ಣೆ ಒಂದು ನಾಲ್ಕೈದು ಚಮಚ ಬೇಕಾಗಬಹುದು. ಈಗ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ಸ್ವೀಟ್ ಕಾರ್ನ್ ಮತ್ತು ಆಲೂಗಡ್ಡೆನ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ಳಿ. ಒಟ್ಟಿಗೆ ಬೇಕಾದ್ರೆ ಬೇಯಿಸ್ಬೋದು, ಬೇರೆ ಬೇರೆ ಬೇಕಾದರೂ ಬೇಯಿಸ್ಬೋದು. ಸ್ವೀಟ್ ಕಾರ್ನ್ಗೆ ಒಂದು ಚಮಚ ಉಪ್ಪು ಹಾಕಿ ನೀರು ಹಾಕಿ ಬೇಯಿಸ್ಬಿಡಿ. ಆಲೂಗಡ್ಡೆಗೂ ಸಹ ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿದ್ರೆ ಬೆಂದ ನಂತರ ಸಿಪ್ಪೆಯನ್ನು ಸುಲಭವಾಗಿ ತೆಗಿಬಹುದು. ಇವೆರಡನ್ನು ಬೇಯಿಸ್ಕೊಂಡು ತೆಗೆದಿಟ್ಕೊಳ್ಳಿ. ಇಲ್ಲ ಇವನ್ನ ಬೇಯಕ್ಕಿಟ್ಬಿಟ್ಟು ಇವು ಬೇಯುವಷ್ಟರಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ನಾವು ಹೆಚ್ಚಿಟ್ಕೋಬಹುದು. ಈಗ ಕುಕ್ಕರ್ ತಣ್ಣಗಾದ ನಂತರ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಗಂಟಿಲ್ಲದಂತೆ ಮ್ಯಾಶ್ ಮಾಡ್ಕೊಳ್ಳಿ. ಗಂಟಿರಬಾರ್ದು, ತುರ್ಕೊಂಡ್ಬಿಟ್ರೆ ಭಾಳ ಒಳ್ಳೇದು, ಗಂಟಾಗೋದೇ ಇಲ್ಲ. ಸ್ವೀಟ್ ಕಾರ್ನ್ದು ಅಷ್ಟೇ ನೀರನ್ನು ಬಸ್ಕೊಂಡ್ಬಿಡಿ. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ಬೆಂದಂತಹ ಸ್ವೀಟ್ ಕಾರ್ನು, ತುರಿದ ಆಲೂಗಡ್ಡೆ, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಹಸಿ ಖಾರದ ಪುಡಿ, ಧನಿಯಾ ಪುಡಿ, ನಿಂಬೆ ರಸ ಮತ್ತು ಕಾರ್ನ್ ಫ್ಲೋರ್, ಉಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀರು ಹಾಕುವಂಥ ಪ್ರಮೇಯ ಬರೋದೇ ಇಲ್ಲ. ನೀಟಾಗಿ ಮಿಕ್ಸ್ ಮಾಡಿದ್ರೆ ನೀರು ಬೇಕಾಗೋದೇ ಇಲ್ಲ. ನಂತರ ಈ ಮಿಶ್ರಣವನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳಿ. ಅಂದರೆ ಈ ಕಡಲೆಬೇಳೆ ವಡೆ ಮಾಡ್ತೀವಲ್ಲ, ಆ ರೀತಿ ಉಂಡೆ ಉಂಡೆಗಳನ್ನಾಗಿ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಈಗ ಸ್ಟೌವ್ ಹಚ್ಚಿ ದೋಸೆ ಹಂಚನ್ನ ಕಾಯಲು ಇಡಿ. ದೋಸೆ ಹಂಚು ಕಾದ ನಂತರ ಅದ್ರ ಮೇಲೆ ಚೆನ್ನಾಗಿ ಎಣ್ಣೆ ಸವರ್ಬಿಟ್ಟು ನಾವು ಉಂಡೆ ಮಾಡಿಕೊಂಡಂತಹ ಸ್ವೀಟ್ ಕಾರ್ನ್ ಮಿಶ್ರಣವನ್ನು ಒಂದೊಂದೇ ಉಂಡೆಯನ್ನು ಕ್ಲೀನಾಗಿ ದೋಸೆ ಹಂಚಿನ ಮೇಲೆ ಜೋಡಿಸ್ಬಿಡಿ. ಟಿಕ್ಕಿಗಳು, ಈ ಟಿಕ್ಕಿಗಳನ್ನು ಜೋಡಿಸಿ ಮೇಲೆ ಒಂದು ಕಾಲು ಚಮಚ ಎಣ್ಣೆ ಹಾಕಿ ಸಾಕು, ತುಂಬ ಬೇಡ, ಕಾಲು ಚಮಚದಷ್ಟು ಎಣ್ಣೆ ಹಾಕಿ ಸಣ್ಣ ಉರಿಯಲ್ಲಿ ಮೂರರಿಂದ ನಾಲ್ಕು ನಿಮಿಷ ಬೇಯಿಸಿ. ಗೊತ್ತಾಗುತ್ತೆ ಅದು ನಮಗೆ ಸ್ವಲ್ಪ ಗೋಲ್ಡನ್ ಕಲರ್ ಬರಕ್ಕೆ ಶುರುವಾಗತ್ತೆ. ನಂತರ ಅದನ್ನು ಎಲ್ಲವನ್ನು ತಿರುಗಿಸಿ ಹಾಕ್ಬಿಟ್ಟು ಇನ್ನೊಂದು ಬದಿಯನ್ನು ಸಹ ಅದೇ ತರಹ ಬೇಯಿಸಿ. ಈಗ ನಿಮ್ಮ ಮುಂದೆ ಸ್ವೀಟ್ ಕಾರ್ನ್ ಟಿಕ್ಕಿ ರೆಡಿ ಇದೆ. ಇದನ್ನು ಹಸಿರು ಚಟ್ನಿ ಜೊತೆ ಬೇಕಾದ್ರೂ ತಿನ್ನಬಹುದು, ಇಲ್ಲ ಟೊಮೆಟೊ ಸಾಸ್ ಜೊತೆ ಬೇಕಾದರೂ ನಂಚ್ಕೊಂಡು ತಿನ್ನಬಹುದು. ಎರಡೂ ಬೇಡ ಅಂದರೆ ಹಾಗೆ ಬೇಕಾದರೂ ತಿನ್ನಬಹುದು. ಎಣ್ಣೆ ನಾವು ಜಾಸ್ತಿ ಬಳಸದೇ ಇರೋದ್ರಿಂದ ಆರೋಗ್ಯದ ಬಗ್ಗೆ ಕೂಡ ಚಿಂತಿಸುವ ಹಾಗಿಲ್ಲ. ನಿಮಗೆಲ್ರಿಗೂ ಈ ರೆಸಿಪಿ ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ A R dot B D V T at Gmail dot ಕಾಮ್ಗೆ message ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀ ನಿ ನಿ ನೀ ದೋಸೆ ಕರಾವಳಿ, ನೀ ನಿ ನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜೆ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.